ಕಳೆದ ಜೂನ್ ಮೂರರಿಂದ ಒಂದು ಉತ್ಖನನ ಕಾರ್ಯಕ್ರಮಕ್ಕೆ ಒಂದು ದಿನ ನಿಗದಿಯಾಗಿದೆ. ಅಲ್ಲಿಂದ ಇಲ್ಲಿ ತನಕ ಏನೇನು ಬೆಳವಣಿಗೆಗಳು ನಡೆದಿದೆಯೋ, ಯಾರ್ಯಾರಿಗೆ ಇನ್ನು ಜೈಲಿಗೆ ಹೋಗುವಂಥ ಒಂದು ಹೆದರಿಕೆ ಸ್ಟಾರ್ಟ್ ಆಗಿದ್ದಾರೋ ಅವರು ಪೂರ್ತಿ ಇವತ್ತು ಏನು ಮಾಡಿದಾರಂತೆ ಈ ವಿಚಲಿತರಾಗಿ ಬಿಟ್ಟಿದ್ದಾರೆ. ಇವತ್ತು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಮೊನ್ನೆ ಮೂರು ದಿವಸದಿಂದ ಮಾಧ್ಯಮದ ಮೇಲೆ ಹಲ್ಲೆ ಮಾಡಬೇಕು ಅಂತ ಹೇಳಿ ನಮ್ಮ ಲಕ್ಷ್ಮೀ ಗ್ರೂಪ್, ಉಜಿರೆ ಲಕ್ಷ್ಮೀ ಗ್ರೂಪ್ಸಿನ ಮೋಹನ ಮತ್ತು ಉದಯ್ ಚಿಕನ್ ಸೆಂಟರ್ನ ರಾಮಚಂದ್ರ ಶೆಟ್ಟಿ, ಅವನೊಬ್ಬ ಜೆ ಸಿ ಬಿ ಭಯಪಡಿತ ಉಜಿರೆಯವನು, ಇನ್ನೊಬ್ಬ ಇಲ್ಲಿ ಮಹಾವೀರ ಟೆಕ್ಸ್ಟೈಲ್ ಅಂತ ಹೇಳುವಂಥ ಒಬ್ಬ ಪ್ರಭಾಕರ್ ಜೈನ ಉಜಿರೆಯವರು ಮತ್ತು ಧರ್ಮಸ್ಥಳದವರು ಸೇರಿಕೊಂಡು ಮಾಧ್ಯಮದವರಿಗೆ ಹೊಡಿಬೇಕು, ರಾಂಪೇಜಿ ಅವನಿಗೆ ಹೊಡಿಬೇಕು, ಸಂಚಾರಿ ವಿಡಿಯೋಗೆ ಹೊಡಿಬೇಕು, ಯುನೈಟೆಡ್ ಮೀಡಿಯಾಗೆ ಹೊಡಿಬೇಕು ಅನ್ನುವಂಥದ್ದನ್ನು ಧರ್ಮಸ್ಥಳದಲ್ಲಿ ಕೂತು ಮೀಟಿಂಗ್ ಮಾಡಿದಂಥ ಪಾಪಿಗಳು ಈ ಬೇವರ್ಸಿಗಳು ಉಜಿರೆಯವರು. ಉಜಿರೆಯವರು ಇನ್ನು ಮುಂದಕ್ಕೆ ನಿಮಗೆ ಕಾದಿದೆ ಹಬ್ಬ, ಇನ್ನು ಮುಂದಕ್ಕೆ ನಿಮಗೆ ಕಾದಿದೆ. ಒಂದ ಆ ಮೀಟಿಂಗ್ ಯಾರು ಮಾಡಿದ್ದು, ಯಾತಕ್ಕೋಸ್ಕರ ಮಾಡಿದ್ದು, ಅದು ಕೂಡ ಅಜಯ್ಗೆ ಫಸ್ಟ್ ಹೊಡಿಬೇಕು ಅಂತ ಹೇಳಿ ಮೂರು ದಿವಸದಿಂದ ನಾವು ಮೂರು ದಿವಸದಿಂದ ವಿಡಿಯೋ ಮಾಡಿ ಬಿಡ್ತಾ ಇದ್ದೇವೆ. ಇಲ್ಲಿ ಪತ್ರಕರ್ತರ ಮೇಲೆ, ಧರ್ಮಸ್ಥಳಕ್ಕೆ ಬಂದಂಥ ಏನು ಭಕ್ತರ ಮೇಲೆ ಹಲ್ಲೆ ನಡೀತಿದೆ. ಯಾರ್ಯಾರು ಪತ್ರಕರ್ತರು ನಾಳೆ ಈ ದಿನದ ಮೇಲೂ ಕೂಡ ದಾಳಿ ಆಗ್ಬೋದು, ಈ ದಿನ ಈ ದಿನದ ಮೇಲೆ ಕೂಡ ದಾಳಿ ಆಗ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಅತ್ಯಾಚಾರಿಗಳು ಬೆತ್ತಲಾಗ್ತಿದ್ದಾರೆ, ನೇರವಾಗಿ ಅತ್ಯಾಚಾರಿಗಳು ಬೆತ್ತ ಬೆತ್ತಲಾಗ್ತಿದ್ದಾರೆ. ಅದಕ್ಕೋಸ್ಕರ ಏನಾದರೂ ಮಾಡಿ ಎಸ್ I T ಅನ್ನು ಮುಗಿಸಬೇಕು, ನಿಲ್ಲಿಸಬೇಕು ಅನ್ನುವಂಥ ಒಂದೇ ಒಂದು ಒಂದು ಒಳಸಂಚು ಮಾಡಿ ಇದನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾನು ಹೇಳ್ತೇನೆ, ಧರ್ಮಸ್ಥಳದಲ್ಲಿ ಎಷ್ಟು ಅತ್ಯಾಚಾರಿ ಜನಗಳಿದ್ದಾರೋ, ಅತ್ಯಾಚಾರಿಗಳಿಂದ ಹುಟ್ಟಿದ ಜನರಿದ್ದಾರೋ, ನಿಮಗೆ ಧರ್ಮಸ್ಥಳವೇ ಇನ್ನು ಮುಂದಕ್ಕೆ ಅಂತಿಮ ಆಗ್ತದೆ. ಇಡೀ ಧರ್ಮಸ್ಥಳ ಗ್ರಾಮ ಮಾತ್ರ ನಿಮ್ಗೆ ಅಂತಿಮ. ಡಿ ನಂಬರ್ಗಳಿದ್ದೀರಲ್ಲ ನೀವು, ಇನ್ನು ನೀವು ಬಾಡಿಗೆ ಮಾಡಲಿಕ್ಕೆ ಇಲ್ಲ, ಇನ್ನು ನಿಮ್ದು ಅಂತಿಮ ಆಯ್ತು. ಇನ್ನು ಧರ್ಮಸ್ಥಳದಲ್ಲಿ ಏನು ಏಳ್ ತಿಂದುಕೊಂಡು ಬಿದ್ದುಕೊಂಡಿದ್ದೀರಾ ಅದೇ ನಿಮ್ಗೆ ಅಂತಿಮ, ಇನ್ನು ಅದೇ ಅಂತಿಮ ನಿಮ್ಗೆ, ಅದೇ ಅಂತಿಮ ನಿಮ್ಗೆ. ಯಾಕಂತ ಹೇಳ್ತಾನೆ ಅಂತ ಹೇಳಿದ್ರೆ, ಇವತ್ತು ನಾವು ಕೂಡ ಧರ್ಮಸ್ಥಳದವರು ಯಾವುದೋ ಯಾರದ್ದೋ ಹೆದರಿಕೆಯಿಂದ ಇವತ್ತು ಬದುಕದಿರಂತ ನಾವು ನೋಡ್ತಾ ಇದ್ದೆವು. ಆದ್ರೆ ಆ ಪಾಪಿ ಬೇವರ್ಸಿಗಳು ಇವತ್ತು ಏನಾಗಿದ್ದಾರೆ ಅಂತ ಹೇಳಿದ್ರೆ, ಎಲ್ಲ ವೀರೇಂದ್ರ ಹುಕುಮಿನ ಮೇರೆಗೆ ಇವತ್ತು ಮೂರು ಜನ ಮಾಧ್ಯಮದ ಮಾಧ್ಯಮದ ರಿಪೋರ್ಟರ್ಗಳಿಗೆ, ರಾಂಪೇಜ್ ಇರ್ಬೋದು, ಸಂಚಾರಿ ಮೀಡಿಯಾ ಇರ್ಬೋದು, ಯುನೈಟೆಡ್ ಮೀಡಿಯಾ, ಅಜಯ್, ಸಂತೋಷ್ ಶೆಟ್ಟಿ, ಅಭಿಷೇಕ್ ಮತ್ತು ನಮ್ಮ ಕಾರ್ಯಕರ್ತರ ತಲೆ ಮೇಲೆ ಕಲ್ಲಲ್ಲಿ ಹೊಡೆದಿದ್ದಾರೆ. ಇನ್ನು ನಿಮಗೆ ಈ ಅತ್ಯಾಚಾರಿಗಳಿಗೆ ಯಾವ ರೀತಿಯಲ್ಲಿ ಕಲ್ಲು ಬೀಳ್ತದೆ ಅಂತ ಒಂದು ಸ್ವಲ್ಪ ದಿವಸ ಕಾಯಬೇಕು ನೀವು.
ನಾವೀಗ ಒಂದು ಕರೆ ಕೊಟ್ಟರೆ, ಇವತ್ತು ಕರೆ ಕೊಡಲಿಲ್ಲ ನಾವು, ಕರೆ ಕೊಡದೆ ಸಾವಿರಾರು ಹುಡುಗರು ಬಂದು ಈ ಆಸ್ಪತ್ರೆ ಎದುರುಗಡೆ ಸೇರಿದ್ದಾರೆ. ಒಂದು ವೇಳೆ ಆ ಯಾರು ಗ್ಯಾಂಗಿನ ಸದಸ್ಯರು, ಅವನೊಬ್ಬ ಚಂದನ್ ಕಾಮತ್, ಅವನ ರೆಸಾರ್ಟ್ ಅಲ್ಲಿ ಆವತ್ತು ಅತ್ಯಾಚಾರ ಮಾಡಿದ್ದು, ಆ ಪಾಪಿ ಬೇವರ್ಸಿಯನ್ನು ಖಂಡಿತ ಬಿಡುವುದಿಲ್ಲ. ಇದರ ಎಲ್ಲ ಒಳಸಂಚು ಮಾಡಿ ಆ ಪತ್ರಕರ್ತರಿಗೆ ಓಡಿಸಿದ್ದು ಇದೇ ಚಂದನ್ ಕಾಮತ್. ಅವನ ಅಪ್ಪ ಕೂಡ ಧರ್ಮಸ್ಥಳದಲ್ಲಿ ಎಷ್ಟೋ ಜನರನ್ನು ಹತ್ಯೆ ಮಾಡಿದವ, ಎಷ್ಟೋ ಜನರನ್ನು ಮಾಡಿದವ. ಇವತ್ತು ಅವನೇ ಅಲ್ಲಿ ಆ ಒಂದು ಮಾಧ್ಯಮದವರಿಗೆ ಓಡಿಸಿರುವಂಥದ್ದು. ಮುಂದಿನ ದಿನದಲ್ಲಿ ನಿಮಗೆ ತಾಕತ್ತಿದ್ರೆ ತಾಕತ್ತಿದ್ರೆ ಬನ್ನಿ. ನಾವು ಇವತ್ತು ಎಸ್ ಪಿ ಹತ್ರ ಮನವಿ ಮಾಡಿದ್ದು, ತಕ್ಷಣ ಅವರನ್ನು ಯಾರ್ಯಾರು ಹೊಡೆದಿದ್ದಾರೋ ಅವರನ್ನು ಬಂಧಿಸಬೇಕು. ಇಲ್ಲದಿದ್ರೆ ಇಡೀ ರಾಜ್ಯವನ್ನು ದರ್ ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಸೇರ್ಲಿಕ್ಕೆ ಕರೆ ಕೊಡ್ತೇವೆ ನಾವು. ನಾವು ಇದೀಗಲೇ ನೀವು ಹೇಳಿದ್ದೀರಿ ಸ್ಟೇಷನ್ಗೆ ಬನ್ನಿ ಅಂತ ಹೇಳಿ, ಖಂಡಿತ ಎಸ್ ಪಿ ಸಾಹೇಬ್ರೆ ನಾವು ಸ್ಟೇಷನ್ಗೆ ಬರ್ತೇವೆ. ನೀವು ನಮಗೆ ನಾಳೆ ಒಳಗಾಗಿ ಯಾರ್ಯಾರು ಆ ಮಾಧ್ಯಮದವರಿಗೆ ಹೊಡೆದಿದ್ದಾರೋ ಅವರನ್ನು ಬಂಧಿಸದಿದ್ದಲ್ಲಿ ಖಂಡಿತ ಬಿಡುವುದಿಲ್ಲ. ಅದೇ ರೀತಿ ಸುವರ್ಣ ಚಾನೆಲ್ನವನು ಅಲ್ಲಿ ಮಾಧ್ಯಮದವರಿಗೆ ಹೊಡೆದಿದ್ದಾರೆ, ನೀವು ಹೋಗಿ ಕೌಂಟರ್ ಮಾಡಿ ಬೆನಕಕ್ಕೆ ಹೋಗಿ ಅಲ್ಲಿ ರಂಪಾಟ ಮಾಡಿ ಅಲ್ಲಿ ಯಾರು ಹೊಡೆದ್ರೆ ತಿನ್ಕೊಂಡು ಮಹೇಶ್ ಶೆಟ್ಟಿ ಹೊಡೆದ ಅಂತ ಹೇಳಿ live ಬಿಟ್ಟಿದ್ದಾನೆ ಪಾಪಿ ಬ್ಯಾವರ್ಸಿ. ಯಾರೋ ಆ ರಿಪೋರ್ಟರ್ ಅಜಿತ್ ಜೈನ, ಅದನ್ನು ತಕ್ಷಣ ಹಿಂಪಡಿಬೇಕು ಅವನು. ಇಲ್ಲಾದ್ರೆ ಇಲ್ಲವಾದ್ರೆ ಖಂಡಿತ ದಿನದಲ್ಲಿ ಸುವರ್ಣ ಟಿವಿಯ ಆಂಕರ್ಗಳು ಸಿಕ್ಕಿದಲ್ಲಿ ಹೊಡಿತೇವೆ ನಾವು, ಮುಂದೆ ಸಿಕ್ಕಿದಲ್ಲಿ ಹೊಡಿತೇವೆ. ಇಲ್ಲಾದ್ರೆ ನಾವು ತಪ್ಪು ಮಾಡಲಿಲ್ಲ, ನಾವು ಹೊಡೆದದನ್ನು ಹೇಳಿ ಏನು ಮಾಡಲಿಲ್ಲ ಅದನ್ನು ಹೊಡೆದಿದ್ದಾರೆ ಅಂತೇಳಿ ಮಹೇಶ್ ಶೆಟ್ಟಿನ ಗ್ಯಾಂಗ್ ಅಂತೆ. ಅವಳೊಬ್ಳು ಹರಿತಿದ್ಲು ಸುವರ್ಣ ನ್ಯೂಸಲ್ಲಿ, ಇದೇ ಹಬ್ಬ ಅವಳಿಗೆ, ಅವಳಿಗೂ ಕೂಡ ಹಬ್ಬ. ನಾವು ಹೇಳುವಂಥದ್ದು ಇವತ್ತು ಸಮಾಧಾನವಾಗಿ ಎಲ್ಲರೂ ಹೋಗುವ ಇಲ್ಲಿಂದ. ಮುಂದೆ ಈಗ ಒಂದು ಎರಡು ಗಂಟೆ ಒಳಗಡೆ ಎಸ್ ಪಿ ಸಾಹೇಬ್ರ ಹತ್ರ ಮಾತಾಡಿ ಬೇಕಾದಂಥ ಯಾವ ರೀತಿಯಲ್ಲಿ ಇವರು ನಮಗೆ ನ್ಯಾಯ ಕೊಡಿಸ್ತಾರೆ. ಬರೇ ಎಸ್ ಪಿ ಸಾಹೇಬ್ರು ಮಾತ್ರ, ಎಸ್ ಪಿ ಸಾಹೇಬ್ರ ಮೇಲೆ ನಂಬಿಕೆ ಇಟ್ಟು ಮಾತ್ರ ನಾವು ಇವತ್ತು ಇಲ್ಲಿಂದ ಹೊರಡ್ತಾ ಇದ್ದೇವೆ. ಇದೀಗಲೇ ಎಸ್ ಪಿ ಸಾಹೇಬ್ರು ಸ್ಟೇಷನ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಮಾತಾಡ್ತೇವೆ. ನಮಗೆ ಕಾನೂನು ರೀತಿಯಲ್ಲಿ ರಕ್ಷಣೆ ನಾಳೆಯಿಂದ ಯಾವನ ಒಬ್ಬ ಧರ್ಮಸ್ಥಳದ ಚೇಲ ನೇತ್ರಾವತಿಯಲ್ಲಿ ಬಂದು ತೊಂದರೆ ಕೊಟ್ರೆ ಮುಂದೆ ನಾವು ಕೂಡ ಜನ ಸೇರಿಸಿ ನುಗ್ಬೇಕಾಗ್ತದೆ, ಜನ ಸೇರಿಸಿ ನುಗ್ಬೇಕಾಗ್ತದೆ. ಎಚ್ಚರಿಕೆ ಇದು. ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದಿಂದ ಮಾಡಿದಂತ ಹೋರಾಟ ಇವತ್ತು ಒಂದು ಹಂತಕ್ಕೆ ಬಂದು ನಿಂತಿದೆ. ಅತ್ಯಾಚಾರಿಗಳನ್ನು ಜೈಲಿಗೆ ತಳ್ಳುವ ತನಕ ನಾವು ಮುಟ್ಟಿದ್ದೇವೆ. ಅದಕ್ಕೋಸ್ಕರ ನಾವು ಕಾನೂನನ್ನು ಕೈಗೆ ತಗೊಳ್ಳುವುದಿಲ್ಲ. ಒಂದು ವೇಳಿಂದ ಒಂದು ವೇಳೆ ಕಾನೂನು ಪಾಲಕರಿಗೆ ಇದನ್ನು ರಕ್ಷಣೆ ಮಾಡದಿ ಮಾಡಲಿಕ್ಕೆ ಆಗದಿದ್ದಲ್ಲಿ ನಾವು ಕೂಡ ಖಂಡಿತವಾಗಿಯೂ ಉತ್ತರಕ್ಕೆ ಪ್ರತ್ಯುತ್ತರ ಖಂಡಿತವಾಗಿ ಕೊಡ್ತೇವೆ. ಈ ಎಚ್ಚರಿಕೆ ಇರಲಿ ಅಂತ ಮಾತನ್ನು ಇವತ್ತಿನಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಯಾಕೆ ಸರ್ ಅವ್ರ ಮೇಲೆ ಹಲ್ಲೆ ಮಾಡಿರೋದು ಏನಕ್ಕೆ?
ಸುಮ್ಮನೆ ಹೆದರ್ಸೋದಕ್ಕೆ.
ಎದುರಿಸೋದು. ಇನ್ನು ನಾಳೆಯಿಂದ ನೀವು ಹೋಗಬೇಡಿ.
ಏನ್ ಸುದ್ದಿ ಮಾಡ್ತಿದ್ರು ಅವರು?
ಅಲ್ಲ, ನೀವು ಹೋಗಬೇಡಿ, ಅದೇ ಎದುರಿಸ್ ನಿಮ್ಮನ್ನು ಎದುರಿಸೋದು ನಾಳೆ. ಈ ದಿನದವ್ರು ಬಂದರೆ ಹೊಡಿತಾರೆ, ಅವ್ರಿಗೆ ಹೆದರಿಕೆ ಆಗ್ತಿಲ್ಲ ಪತ್ರಕರ್ತರಿಗೆ. ಯಾರು ಬರಬಾರ್ದು ಅಲ್ಲಿ, ನ್ಯೂಸ್ ಮಾಡಬಾರ್ದು. ಇವರು ಅತ್ಯಾಚಾರ ಮಾಡಿ ಬಿಸಾಡುವಾಗ ಖುಷಿಯಾಗಿದೆ ಇವರಿಗೆ. ಯಾರ್ಯಾರು ಹೆಣ್ಮಕ್ಳನ್ನು, ಬಡ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿ ಬಿಸಾಡುವಾಗ ಎಲ್ಲ ಪಾಪಿಗಳು ಸಿಕ್ಕಾಕೋತಿದ್ದಾರೆ. ಇಂಟೆಲಿಜೆನ್ಸ್ ಮಾಹಿತಿ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.